ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? Welcome to Senoo Stories. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನಿವತ್ತು ನಿಮಗೆ ಒಂದು ಸೂಪರಾಗಿರೋ ಬೆಲ್ಲದ ಹಣ್ಣು ಅಂತ ಗೊತ್ತಿರ್ಬೋದು ಎಲ್ಲರಿಗೂ, ಅದು ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಮೊದಲಿಗೆ ನಾನು ಎರಡು ಬೆಲ್ಲದ ಹಣ್ಣನ್ನು ತೊಗೊಂಡಿದ್ದೀನಿ. ಇದು ಇಂಗ್ಲೀಷಲ್ಲಿ ಏನಂತ ಕರೀತಾರೆ ಅಂತ ನನಗಷ್ಟು ಐಡಿಯಾ ಇಲ್ಲ, ಬಟ್ ಕನ್ನಡದಲ್ಲಿ ಗೊತ್ತಿರೋರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಎರಡು ಬೆಲ್ಲದ ಹಣ್ಣು ತೊಗೊಂಡಿದ್ದೀನಿ. ನಾನು ಅದನ್ನು ಹೊಡಿತೀನಿ. ಇದು ಏನಕ್ಕೆ ಯೂಸು ಅಂತ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ ಎಲ್ಲರಿಗೂ. ಈ ಬೆಲ್ಲದ ಹಣ್ಣು ಮಧುಮೇಹ ಇರೋರಿಗೆ ತುಂಬಾ ಒಳ್ಳೆಯದು. ಸಕ್ಕರೆ ಗುಣಮಟ್ಟನ ಕಡಿಮೆ ಮಾಡುತ್ತೆ. ಪ್ರತಿಯೊಂದು ಯೂಸ್ಫುಲ್ಲು ಈ ಹಣ್ಣು. ತಿಂದವರಿಗಂತೂ ಇದ್ರ ಬಗ್ಗೆ ತುಂಬ ಆರೋಗ್ಯಕರವಾಗಿರುತ್ತೆ, ಅದ್ರ ಬಗ್ಗೆ ತುಂಬ ತಿಳ್ಕೊಂಡಿರ್ತಾರೆ. ಹಾಗಾಗಿ ಬೆಲ್ಲದ ಹಣ್ಣನ್ನು ಎಷ್ಟು ಜನ ಇಷ್ಟಪಟ್ಟು ತಿಂತಾರೆ ಅಂತ ನೀವು ತಿಳ್ಕೊಂಡಿರ್ಬೋದು. ನನಗೂ ತುಂಬ ಇಷ್ಟ ಬೆಲ್ಲದ ಹಣ್ಣು ಅಂದರೆ. ನಾನು ಚಿಕ್ಕ ವಯಸ್ಸಿನಲ್ಲಿ ಮೀನ್ಸ್ ಸ್ಕೂಲಿಗೆ ಹೋಗುವಾಗಲೂ ಅಷ್ಟೇ ತುಂಬ ಆಸೆಪಟ್ಟು ನಾನು ತಗೋತಿದ್ದೆ. ಅಲ್ಲಿ ಉಪ್ಪು ಖಾರ ಎಲ್ಲ ಹಾಕಿ ಕೊಡೋರು. ನಾನು ಇಲ್ಲಿ ಡಿಫ್ರೆಂಟಾಗಿ ಬೆಲ್ಲದಲ್ಲಿ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ. ನೋಡ್ಬೋದು ನೀವು. ಫಸ್ಟಿಗೆ ನಾನು ಹೊಡ್ಕೊಂಡಿದ್ದೀನಿ ಎರಡು ಭಾಗ. ಅದು ತುಂಬ ಗಟ್ಟಿ ಇರೋದ್ರಿಂದ ನಾನು ಅದು ಗಟ್ಟಿಯಾಗಿ ಹೊಡ್ಕೊಂಡು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಅದು ಸ್ಪೂನಲ್ಲಿ ನಿಧಾನಕ್ಕೆ ತೆಗೆದು ಆ ಬೌಲಿಗೆ ಸರ್ವ್ ಮಾಡ್ಕೊಂಡ್ಬರ್ತೀನಿ. ನೋಡ್ಬೋದು ನೀವು, ನೋಡಲಿಕ್ಕೆ ಒಂಥರ ಇದ್ರೂ ತುಂಬ ಒಳ್ಳೆಯದು ದೇಹಕ್ಕೆ, ತುಂಬ ರುಚಿಯಾಗಿರುತ್ತೆ. ತುಂಬ ಎಷ್ಟು ಇದರಿಂದ ಬೆನಿಫಿಟ್ಸ್ ಇದೆ ಅಂದರೆ ಅಷ್ಟು ಬೆನಿಫಿಟ್ಸ್ ಇದೆ ನಿಮಗೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಆಮೇಲೆ ಇದೆಷ್ಟು ಉಪಯುಕ್ತ ಅಂದರೆ ಮಧುಮೇಹ ಇರೋರಿಗೂ ಒಳ್ಳೆಯದು. ಆ್ಯಂಡ್ ನಮ್ಮ ಬಾಡಿಲಿ 21 ಬ್ಯಾಕ್ಟೀರಿಯಾಸ್ಗಳನ್ನ ಇದು ಹೆಚ್ಚಿಸುತ್ತೆ ಅಂದರೆ ನೀವು ನಂಬ್ತೀರಾ? ಇದನ್ನು ತಿಂತಾ ಬಂದರೆ ನಿಮಗೆ ಕೂದಲಿನ ಸಮಸ್ಯೆಯೂ ಕಡಿಮೆ ಆಗುತ್ತೆ. ನಿಮ್ಗೆ ಗೊತ್ತಿದೆಯಾ ಇದು? ನನಗೂ ಗೊತ್ತಿರಲಿಲ್ಲ, ನಾನು ತಿಳ್ಕೊಂಡು ಇದ್ರ ಬಗ್ಗೆ ಹೇಳ್ತಿರೋದು. ಆಮೇಲೆ ನಮ್ಮ ಬಾಡಿಲಿ ಹಿಮೋಗ್ಲೋಬಿನ್ ಕೊರತೆ ಇದ್ದರೆ ಅದನ್ನು ಜಾಸ್ತಿ ಮಾಡುತ್ತೆ. ಈ ಬೆಲ್ಲದ ಹಣ್ಣನ್ನು ಹೀಗೇನೂ ತಿನ್ಬೋದು, ಜ್ಯೂಸ್ ಮಾಡ್ಕೊಂಡಾದರೂ ತಿನ್ಬೋದು. ಇದನ್ನು ತಿನ್ನೋದ್ರಿಂದ BPನೂ ಕಡಿಮೆ ಆಗುತ್ತೆ ಅಂದರೆ ನೀವು ನಂಬ್ತೀರಾ? ಹಾಗಾಗಿ ತುಂಬ ಉಪಯುಕ್ತ ಇದೆ. ನಾನಿಲ್ಲಿ ಎಲ್ಲ ಬೌಲಿಗೆ ನಾನು ಹಾಕೋತಿದ್ದೀನಿ, ಒಂದು ಬೌಲ್ ತೊಗೊಂಡು. ಯಾಕಂದರೆ ನನಗೆ ಬೆಲ್ಲ ಹಾಕಲಿ, ಬೆಲ್ಲದ ಪುಡಿ ಹಾಕಿ ಮಿಕ್ಸ್ ಮಾಡಲಿಕ್ಕೆ ನನಗೆ ಈಸಿ ಆಗ್ತದೆ ಅಂತ ನಾನು ಒಂದು ಎಲ್ಲ ತೆಗೆದು ಕ್ಲೀನಾಗಿ, ಅದು ಹಣ್ಣಾಗಿರಬೇಕು ಮೇಯ್ನು. ಕಾಯಿ ನೀವು ಉಪಕಾರ ಹಾಕ್ಕೊಂಡು ತಿಂದ್ರೇ ಚೆಂದ, ಹಣ್ಣಾಗಿದ್ದರೆ ಮಾತ್ರ ನಿಮಗೆ ಅದು ತುಂಬ ಟೇಸ್ಟ್ ಸಿಗುತ್ತೆ, ತುಂಬ ಒಳ್ಳೆಯದು ಕೂಡ. ಮತ್ತು ಇನ್ನೊಂದೇನೆಂದರೆ ಹಣ್ಣನ್ನು ಹೇಗೆ ಕಂಡುಹಿಡಿಯೋದು ಅಂತ ನಾನು ನಿಮಗೆ ಹೇಳ್ತೀನಿ. ಈ ಬೆಲ್ಲದ ಹಣ್ಣು ತೊಗೊಳಕ್ಕೆ ಹೋಗುವಾಗ ಅಲ್ಲಿ ಅದನ್ನು ಸ್ಮೆಲ್ ಮಾಡಿದ್ರೇ ಗೊತ್ತಾಗುತ್ತೆ ಇದು ಹಣ್ಣ ಅಥವಾ ಕಾಯ ಅನ್ನೋದು. ನಮ್ಮ ಝೂಝು ಬೇರೆ ಮಧ್ಯದಲ್ಲಿ ಫೈಟ್ ಮಾಡ್ತಿದೆ, ನನಗೆ ಮಾತಾಡಲಿಕ್ಕೆ ಬಿಡ್ತಿಲ್ಲ. ಬಟ್ ತುಂಬಾ ಬೆನಿಫಿಟ್ ಇರೋ ಒಂದು ಇದು ಆರೋಗ್ಯಕರವಾದ ಒಂದು ಹಣ್ಣು ಇದು. ಇದನ್ನು ಜ್ಯೂಸ್ ಮಾಡಿ ಕುಡಿದ್ರೂ ಅಷ್ಟೇ, ಬೆಳಗ್ಗೆ ಬೆಳಗ್ಗೆ ನೀವು ಖಾಲಿ ಹೊಟ್ಟೆಗೆ ಇದನ್ನು ಕುಡಿಯೋದ್ರಿಂದ ನಿಮಗೆ ಎಷ್ಟು ವ್ಯತ್ಯಾಸಗಳಾಗುತ್ತೆ ಅನ್ನೋದು ನಿಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಜ್ಯೂಸ್ ಮಾಡಿ ಕುಡಿದ್ರೂ ತುಂಬ ಒಳ್ಳೆಯದು. ನಾನು ಹೀಗೆ ಮಾಡ್ತಿದ್ದೀನಲ್ಲ, ಹೀಗೆ ಮಾಡಿ ತಿಂದ್ರೂ ಒಳ್ಳೆಯದು. ಇದು ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಇದು ಇಷ್ಟ ಆಗುತ್ತೆ, ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಅಷ್ಟು ತುಂಬ ಒಳ್ಳೆ ಹಣ್ಣಿದು.
ನೋಡಲಿಕ್ಕೆ ಮಾತ್ರ ಹೊರಗಡೆ ಗಟ್ಟಿಯಾಗಿರುತ್ತೆ, ಬಟ್ ಒಳಗಡೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಬೀಜಗಳಿರುತ್ತೆ ಅದರಲ್ಲಿ. ಅದೂ ಅಷ್ಟೇ, ಬಾಯಿಗೆ ನಾವು ಕಚ್ಚುತ್ತಾ ಇರುವಾಗ ಒಳಗೆ ಎಷ್ಟು ಚೆನ್ನಾಗಿ ಫೀಲ್ ಕೊಡುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಫೀಲ್ ಕೊಡುತ್ತೆ. ಇಲ್ಲಿ ನಾನು ಬೆಲ್ಲದ ಹಣ್ಣನ್ನು ನಾನು ಬೌಲಿಗೆ ಹಾಕ್ಕೊಂಡಿದ್ದೀನಲ್ಲ, ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಬೆಲ್ಲದ ಪುಡಿಯನ್ನು ತೊಗೊಂಡಿದ್ದೀನಿ. ನೀವು ನೋಡ್ಬೋದು, ಇದು ಎಲ್ಲ ಶಾಪ್ಗಳಲ್ಲಿ ಇವಾಗ ಸಿಗುತ್ತಲ್ವ ಬೆಲ್ಲದ ಪುಡಿಗಳು. ನಾನು ಅದು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ನಾನು ಅದಕ್ಕೆ, ಯಾಕಂದರೆ ಇದಕ್ಕೆ ಸಕ್ಕರೆಗಿಂತ ಬೆಲ್ಲ ಹಾಕಿದ್ರೇ ಉತ್ತಮ. ಸಕ್ಕರೆ ಯಾರು ತುಂಬ ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಬೆಲ್ಲ ಕಬ್ಬಿಣಾಂಶ ಹೆಚ್ಚಿರೋದ್ರಿಂದ ಬೆಲ್ಲ ತುಂಬ ಒಳ್ಳೆಯದು. ಹಾಗಾಗಿ ನಾನು 2 ಸ್ಪೂನಷ್ಟು ಬೆಲ್ಲದ ಪುಡಿಯನ್ನು ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಮಿಕ್ಸ್ ಮಾಡಿದ್ರೇ ಅದರದ್ದು ಆ ಬೆಲ್ಲದ ನೀರಿನ ಅಂಶ ಎಲ್ಲ ಅದರೊಳಗೆ ಸೇರಿಕೊಂಡು ತುಂಬ ಚೆನ್ನಾಗಿ ಒಂಥರ ಪೇಸ್ಟ್ ಥರ ಬರುತ್ತೆ. ನೀವು ನೋಡ್ಬೋದು, ನಾನು ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ಅದು ತುಂಬ ಚೆನ್ನಾಗಿ ಒಂಥರ ಅಂಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇನಂದರೆ ಬೆಲ್ಲ ಕರಗುತ್ತೆ, ಕರಗ್ದಾಗಲೇ ಅದು ಟೇಸ್ಟ್ ಆಗೋದು. ಮಾತ್ರ ಮಿಕ್ಸ್ ಮಾತ್ರ ಚೆನ್ನಾಗಿ ಮಾಡಬೇಕು. ಇದು ತುಂಬ ಒಳ್ಳೆಯ ಒಂದು ಆರೋಗ್ಯಕರವಾದ ಒಂದು ಹಣ್ಣು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಖಂಡಿತ ಇದನ್ನು ತಿನ್ನಬೇಕು. ಜ್ಯೂಸ್ ಮಾಡ್ಕೊಂಡಾದರೂ ಕುಡೀರಿ, ಇಲ್ಲ ಅಂದರೆ ಈ ಥರ ಮಾಡ್ಕೊಂಡಾದರೂ ತಿನ್ನಿ, ತುಂಬ ಒಳ್ಳೆಯದು. ತುಂಬ ದೇಹಕ್ಕೆ ಒಳ್ಳೇದಿರೋದ್ರಿಂದ, ಒಳ್ಳೆಯ ವಸ್ತುಗಳನ್ನ ನಾವು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ವಿಟಮಿನ್ ಸಿಗಬೇಕು ಅದೆಲ್ಲ ಸಿಗ್ತಾ ಇದ್ರೇ ನಾವು ಆರೋಗ್ಯಕರವಾಗಿ ಇರಲಿಕ್ಕೆ ಸಾಧ್ಯ ಅಲ್ವಾ. ಹಾಗಾಗಿ ನಾನು ಇವತ್ತು ಈ ಹಣ್ಣನ್ನು ಮಾಡ್ತಿದ್ದೀನಿ. ಫೈನಲಿ ಹೀಗೆ ಬರ್ತದೆ ಅದು ಚೆನ್ನಾಗಿ ಇದು ಮಿಕ್ಸ್ ಆಗಿದೆ. ನಾನು ಕ್ಲೀನಾಗಿ ಮಿಕ್ಸ್ ಮಾಡಿದ್ದೇನೆ, ನೋಡ್ತಿರ್ಬೋದು ನೀವು. ನೀವು ಹೀಗೆ ಆದರೂ ಬೌಲಲ್ಲೇ ಆದರೂ ತಿನ್ಬೋದು, ಇಲ್ಲಾಂದರೆ ನಾನಿವಾಗ ತೋರಿಸ್ತೀನಿ ನೋಡಿ. ಬೆಲ್ಲದ ಹಣ್ಣಿನ ಅದೇನಿದೆ ಮೇಲ್ಗಡೆ ತಿರುಳಿರುತ್ತಲ್ಲ, ಅದರೊಳಗೆ ಹಾಕಿದರೆ ಅದು ಮಕ್ಕಳಿಗೂ ಇಷ್ಟ ಆಗುತ್ತೆ. ಒಂದು ಚೆನ್ನಾಗಿ ನಾವು ಬೆಲ್ಲದ ಹಣ್ಣಲ್ಲೇ ನಾವು ಮಾಡಿದ್ದೀವಿ ಅನ್ನೋದೊಂದು ಫೀಲು ಬರುತ್ತೆ. ತುಂಬ ಟೇಸ್ಟಿಯಾಗೂ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಹಾಗಾಗಿ ನಿಮಗೆ ತೋರಿಸ್ತೀನಿ ನೋಡಿ. ಈ ಪೊಸಿಷನಲ್ಲಿ ಇದ್ದರೆ ಕರೆಕ್ಟಾಗಿದೆ ಅಂತ ಅರ್ಥ. ನಾನು ಇದನ್ನು ಬೆಲ್ಲದ ಹಣ್ಣು ಏನು ನಾವು ತೊಗೊಂಡಿದ್ವಿ ಎಲ್ಲ ಅದಕ್ಕೆ ನಾನು ಫಿಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಒಂಥರ ಖುಷಿ ಇರುತ್ತೆ. ಏನೋ ಒಂಥರ ನಾವು ಬೆಲ್ಲದ ಹಣ್ಣನ್ನೇ ತಿಂತಾಯಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದರಲ್ಲೇ ಫಿಲ್ ಮಾಡ್ತಿದ್ದೀನಿ ಡೆಕೋರೇಷನ್ಸ್ಗೆ. ನೋಡ್ಬೋದು ನೀವು, ಕ್ಲೀನಾಗಿ ಅದರೊಳಗೆ ಎಲ್ಲ ಫಿಲ್ ಮಾಡಿ ನಾನೇ ಇಡ್ತಾಯಿದ್ದೀನಿ. ಎಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತೇ ಇರಲ್ಲ. ಹಾಗಾಗಿ ನೀವು ಇದನ್ನು ತಿಳ್ಕೊಳ್ಳೋದು ಒಳ್ಳೆಯದು. ಹಾಗಾಗಿ ಇದನ್ನು ತಿಂದ್ರೂ ನಿಮಗೆ ಹೆಲ್ತಿಯಾಗಿರಬೇಕು ಅಂದರೆ ಹೆಲ್ತಿ ಫುಡ್ಗಳನ್ನ ತಿನ್ನೋದ್ರಿಂದ ತುಂಬಾ ಉತ್ತಮ ಅನ್ಬೋದು. ಇದನ್ನು ಎಷ್ಟು ತಿಂದರೂ ಏನೂ ಪ್ರಾಬ್ಲಮ್ ಇಲ್ಲ. ನೀವು ತಂದು ಇಟ್ಕೋಬೋದು ಮನೆಯಲ್ಲಿ, ತುಂಬ ದಿನ ಇರುತ್ತೆ. ಆಲ್ಮೋಸ್ಟ್ ಈ ಅರ್ಧ ಕಾಯಿ ಅರ್ಧ ಹಣ್ಣು ಅಂತ ಹೇಳ್ತಾರೆ ನೋಡಿ, ಆ ಥರ ತೊಗೊಂಬಂದು ಇಟ್ಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ ಹಣ್ಣನ್ನು ಇಟ್ಕೊಂಬಂದರೂ ಆಗುತ್ತೆ, ಏನಿಲ್ಲ. ಇದನ್ನು ಬೇಕಾದರೆ ನೀವು ಮಾಡಿ ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಕೋಬೋದು, ಅದು ಇನ್ನೂ ಒಳ್ಳೆಯದು. ಕೋಲ್ಡಾಗಿ ತಿನ್ನಲಿಕ್ಕೆ ಇಷ್ಟಪಡೋರು ಹಾಗೆ ಕೋಲ್ಡ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಾಗೆ ಇಷ್ಟ ಅನ್ನೋರು ಹಾಗೆ ಇಷ್ಟ ನೋಡ್ಬೋದು. ನೀವು ಫೀಲ್ ಮಾಡಿದ್ದೀನಿ ನಾನು ಆಲ್ಮೋಸ್ಟು.
ಫಿಲ್ ಮಾಡಿ ನಾನು ನಿಮಗೆ ಫೈನಲ್ ಲುಕ್ನ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಆಗಿದೆ ಎಲ್ಲ ಫಿಲ್ ಮಾಡಿ. ನಾನು ಇನ್ನೊಂದು ಸ್ವಲ್ಪ ಉಳಿದಿತ್ತಲ್ಲ ಅದನ್ನೂ ಫಿಲ್ ಮಾಡಿಬಿಡೋಣ ಅದರೊಳಗೆ ಅಂತ ಹೇಳಿ ಎಲ್ಲ ತುಂಬಿಸ್ತಾ ಇದ್ದೀನಿ. ನೋಡುವಾಗ ಏನೋ ಒಂಥರ ಈ ಹುಣಸೆ ಹಣ್ಣಿನ ಇದರಲ್ಲಿ ಏನೋ ಸ್ವೀಟ್ ಮಾಡಿರೋ ಥರನೇ ಫೀಲ್ ಆಗುತ್ತೆ, ಬಟ್ ಅದಲ್ಲ, ಪ್ಯೂರ್ ಬೆಲ್ಲದ ಹಣ್ಣಿಂದ ನಾನು ಮಾಡಿರೋದು. ನೋಡ್ಬೋದು ನೀವು ಹೇಗೆ ಕಾಣಿಸ್ತಿದೆ ಅಂತ ಅಲ್ವಾ? ಏನೋ ಒಂದು ವೆರೈಟಿ ಫುಡ್ ಥರನೇ ಕಾಣಿಸ್ತಿದೆ. ಫೈನಲ್ ಲುಕ್ನ ನಾನು ತೋರಿಸ್ತೀನಿ ನಿಮಗೆ. ಓಕೆ, ಇದು ನಾನು ಡೆಕೋರೇಷನ್ ಮಾಡಿರೋ ಫೈನಲ್ ಲುಕ್ಕು ಹೇಗಿದೆ. ಬೆಲ್ಲ ಹಾಕಿದ್ದೀನಿ ನಾನು ಸ್ವಲ್ಪ ಡೆಕೋರೇಷನ್ಸಿಗೋಸ್ಕರ, ಬೆಲ್ಲದಲ್ಲಿ ಮಾಡಿರೋ ಬೆಲ್ಲದ ಹಣ್ಣಾಗಿರೋದ್ರಿಂದ ಬೆಲ್ಲ ಹಾಕಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದಲ್ವಾ, ಎಷ್ಟು ತಿನ್ನಬೇಕು ಅಂತ ಫೀಲ್ ಆಗ್ತಿದೆ ಅನ್ಕೋತೀನಿ ಎಲ್ಲರಿಗೂ. ನಾನೇ ಇಲ್ಲಿ ನನಗೂ ಫೀಲ್ ತುಂಬ ಆಗ್ತಿತ್ತು, ಯಾಕಂದರೆ ನಾನು ಮಾಡಿರೋದಲ್ವ ಟೇಸ್ಟ್ ನನಗೂ ತುಂಬ ನೋಡಬೇಕು ಅಂತ ಒಂದು ಫೀಲ್ ಆಗ್ತಿತ್ತು. ಯಾಕಂದರೆ ತುಂಬ ಟೈಮ್ ಆಗಿಬಿಟ್ಟಿತ್ತು ನಾನು ತಿಂದಲ್ಲೇ, ನನಗೂ ಆಸೆ ಆಗ್ತಿದೆ, ನಾನು ಟೇಸ್ಟ್ ಮಾಡ್ತೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತಿನ್ನುವಾಗಂತೂ ಅಷ್ಟೇ ಫೀಲ್ ಆಗ್ತಿತ್ತು, ಯಾಕಂದರೆ ಕರೆಕ್ಟು ಹದವಾಗಿ ಆ ಬೆಲ್ಲದ ಹಣ್ಣಿಗೆ ಆ ಬೆಲ್ಲ ಸೇರಿಕೊಂಡು ತುಂಬ ಬ್ಯೂಟಿಫುಲ್ ಆಗಿರೋ ಟೇಸ್ಟು ನಮಗೆ ಸಿಗ್ತಾಯಿತ್ತು. ತಿನ್ನುವಾಗ ಹೇಗೆ ಫೀಲ್ ಆಗುತ್ತೆ ಅಂದರೆ ಏನೋ ಒಂದು ಸೂಪರಾಗಿರೋ ಒಂದು ಏನೋ ಒಂದು ವೆರೈಟಿ ನಾವು ಫ್ರೂಟ್ನ ತಿನ್ನೋ ಥರನೇ ಫೀಲ್ ಆಗ್ತಿತ್ತು. ನನಗಂತೂ ಅದನ್ನು ಬಿಡಲಿಕ್ಕೆ ಮನಸ್ಸಾಗ್ತಿಲ್ಲ, ನಾನು ತಿನ್ನಬೇಕು ಇನ್ನೂ ತಿನ್ನಬೇಕು ಅಂತಲೇ ಅನ್ನಿಸ್ತಿತ್ತು. ನಾನು ಅಷ್ಟು ಫೀಲ್ ಮಾಡ್ಕೊಂಡು ತಿಂತಾಯಿದ್ದೆ. ನನಗೆ ಏನೋ ಒಂಥರ, ಯಾಕಂದರೆ ತುಂಬ ಟೈಮ್ ಆದಮೇಲೆ ನಾನು ಎಷ್ಟೋ ಆಲ್ಮೋಸ್ಟ್ ಒಂದು ವರ್ಷನೇ ಆಗೋಯ್ತು ಅನ್ಕೋತೀನಿ ನಾನು ಇದನ್ನು ತಿಂದಲೇ. ಹಾಗಾಗಿ ನೋಡಿದ ತಕ್ಷಣ ಇಷ್ಟ ಆಗಿ ತೊಗೊಂಬಂದು ನಾನು ಮಾಡಿದ್ದು. ಹಾಗಾಗಿ ನಾನು ತುಂಬ ಫೀಲ್ ಮಾಡ್ಕೊಂಡು ತಿಂದೆ, ಯಾಕಂದರೆ ಇದು ತುಂಬ ಒಳ್ಳೆಯದಾಗಿರೋದ್ರಿಂದ ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಫೈನಲಿ ನನಗೆ ಬಿಡ್ಲಿಕ್ಕೆ ಮನಸ್ಸಿಲ್ಲ, ನಾನು ತಿಂದು ಮುಗಿಸ್ತೀನಿ. ಸೂಪರಾಗಿರೋ ಒಂದು ಹಣ್ಣು, ನೀವು ಖಂಡಿತ ಟ್ರೈ ಮಾಡಿ. Thank you so much. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಟಾಟಾ.